ಆತ್ಮೀಯ ಸಹೃದಯರೇ, ಕರುನಾಡ ಜೀವನದಿ ಶ್ರೀ ಕಾವೇರಿ ಮಾತೆಯ ಮಡಿಲಲ್ಲಿ ಇರುವ ಮಂಜಿನ ನಗರಿ ಮಡಿಕೇರಿಯ ಐತಿಹಾಸಿಕ ವಿಶ್ವವಿಖ್ಯಾತ ದಸರಾ ಜನೋತ್ಸವದಲ್ಲಿ 30ನೇ ವರ್ಷಕ್ಕೆ ಪದಾರ್ಪಣೆ ಮಾಡಿರುವ ಶ್ರೀ ಕರವಲೆ ಭಗವತಿ ಮಹಿಷಮರ್ಧಿನಿ ದೇವಾಲಯವು ವರ್ಷದಿಂದ ವರ್ಷಕ್ಕೆ ವಿಭಿನ್ನ ಕಥಾ ಸಾರಾಂಶವನ್ನ ಅಳವಡಿಸಿಕೊಂಡು ಬಂದಿದೆ. ಈ ಬಾರಿ ಶೋಮ್ಯಾನ್ ಸ್ಟುಡಿಯೋ ನೇತೃತ್ವದಲ್ಲಿ ರಘುರಾಮ್ ಅವರ ಸಂಗೀತ ಸಂಯೋಜನೆಯೊಂದಿಗೆ ಆಂಜನೇಯನು ದ್ರೋಣಗಿರಿಯಲ್ಲಿರುವ ಸಂಜೀವಿನಿ ಸಸ್ಯವನ್ನು ಹೊತ್ತು ತರುವ ಕಥಾ ದೃಶ್ಯವನ್ನು ನಿಮ್ಮ ಮುಂದೆ ಸಾದರಪಡಿಸುತ್ತಿದ್ದೇವೆ.
ಯತೋ ಧರ್ಮ ತತೋ ಹನುಮ, ಯತೋ ಹನುಮ ಹನುಮ ತತೋ ಜಯ ಜಯ.
ರಾಮ ರಾವಣನ ಲಂಕಾ ಸಂಗ್ರಾಮದ ಕಾಳಗದಲ್ಲಿ ರಾವಣನ ಪುತ್ರನಾದ ಮೇಘನಾದನ ಮಹಾಮಂತ್ರಾಸ್ತ್ರದಿಂದ ಲಕ್ಷ್ಮಣನು ಮೂರ್ಛೆ ಹೋಗುತ್ತಾನೆ. ಶ್ರೀರಾಮನು ಆತಂಕಕ್ಕೆ ಒಳಗಾಗುತ್ತಾನೆ. ಮುಂದೆ ಏನಾಗುತ್ತದೆಯೋ ಅದನ್ನು ನೀವೇ ನೋಡಿ.
ಲಕ್ಷ್ಮಣ, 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 ಏನಾಯಿತು? ಏನಾಯಿತು ನನ್ನ ಲಕ್ಷ್ಮಣನಿಗೆ? ನನ್ನ ಲಕ್ಷ್ಮಣನನ್ನು ನಾನು ಹೇಗೆ ಉಳಿಸಿಕೊಳ್ಳಲಿ? ವೈದ್ಯರೇ, ಏನಾದರೂ ಉಪಾಯವನ್ನು ಸೂಚಿಸಿ.
ಪ್ರಭು, ಉಪಾಯವಿದೆ. ದ್ರೋಣಗಿರಿಯಲ್ಲಿರುವ ಸಂಜೀವಿನಿ ಸಸ್ಯದಿಂದ ಲಕ್ಷ್ಮಣನನ್ನು ಉಳಿಸಿಕೊಳ್ಳಬಹುದು. ಆದರೆ ಪ್ರಭು, ಆದರೆ
ಏನು ವೈದ್ಯರೇ, ಆದರೆ ಎಂದು ನಿಲ್ಲಿಸಿಬಿಟ್ಟಿರಿ?
ಪ್ರಭು, ಆದರೆ ಆ ಸಂಜೀವಿನಿ ಸಸ್ಯವನ್ನು ಸೂರ್ಯೋದಯಕ್ಕೆ ಮುಂಚೆ ತರಬೇಕು.
ಏನು, ಸೂರ್ಯೋದಯಕ್ಕೆ ಮುಂಚೆ? ಏನು ಹೇಳುತ್ತಿರುವಿರಿ ವೈದ್ಯರೇ? ಅದು ಸಾಧ್ಯವೇ? ಏನು ಮಾಡಲಿ ಜಾಂಬವರೇ, ಇದು ಸಾಧ್ಯವೇ? ಸಾಧ್ಯವೇ?
ಹೌದು ಪ್ರಭು, ಇದು ಸಾಧ್ಯ. ಚಿಂತಿಸಬೇಡಿ. ನಿಮ್ಮ ಪರಮಭಕ್ತನಾದ ಆಂಜನೇಯ ಇರುವಾಗ ನಿಮಗೇಕೆ ಚಿಂತೆ, ಏಕೆ ಚಿಂತೆ?
ಹೌದಲ್ಲವೇ? ವಾಯುಪುತ್ರ, ಅಂಜನಿ ಸುತ ಆಂಜನೇಯ, ಆಂಜನೇಯ.
ಜೈ ಶ್ರೀರಾಮ್.
ಅಪ್ಪಣೆಯಾಗಲಿ ಪ್ರಭು.
ಆಂಜನೇಯ, ಸೂರ್ಯೋದಯಕ್ಕೆ ಮುನ್ನ ದ್ರೋಣಗಿರಿಯಲ್ಲಿರುವ ಸಂಜೀವಿನಿ ಸಸ್ಯವನ್ನು ತಂದು ನನ್ನ ಸಹೋದರ ಲಕ್ಷ್ಮಣನನ್ನು ಉಳಿಸುವೆಯಾ?
ಚಿಂತಿಸದಿರಿ ಪ್ರಭು, ನಿಮ್ಮ ಆಜ್ಞೆಯಂತೆಯೇ ಆಗಲಿ. ಜೈ ಶ್ರೀರಾಮ್. ಜೈ ಶ್ರೀರಾಮ್. ಶ್ರೀರಾಮ್. ಜೈ ಶ್ರೀರಾಮ್. ಜೈ ಶ್ರೀರಾಮ್. ಜೈ ಶ್ರೀರಾಮ್. ದ್ರೋಣಗಿರಿಗೆ ಬಂದಾಯಿತು. ಬಾಯಾರುತ್ತಿದೆಯಲ್ಲ. ಅಲ್ಲೊಂದು ಋಷಿಯ ಆಶ್ರಮ ಕಾಣಿಸುತ್ತಿದೆ. ಅದೇಕೋ ವಿಚಿತ್ರವಾಗಿದೆಯಲ್ಲ. ಇರಲಿ, ಅಲ್ಲಿಗೆ ಹೋದರೆ ಕುಡಿಯಲು ನೀರು ಸಿಗಬಹುದೋ ಏನೋ. ಜೈ ಶ್ರೀರಾಮ್. ಈ ಆಶ್ರಮದಲ್ಲಿ ಯಾರೂ ಕಾಣಿಸುತ್ತಿಲ್ಲವಲ್ಲ, ಯಾರಿದ್ದೀರಿ?
ಯಾರು ಯಾರು ಯಾರದು ನನ್ನನ್ನು ಕರೆಯುತ್ತಿರುವವರು? ಯಾರದು?
ಪ್ರಣಾಮಗಳು ಋಷಿವರ್ಯರೇ. ಋಷಿವರ್ಯ, ನಾನು ಆಂಜನೇಯ. ನನ್ನ ಪ್ರಭುಗಳ ಆಜ್ಞೆಯಂತೆ ದ್ರೋಣಗಿರಿಗೆ ಬಂದಿರುವೆ.
ಅದಕ್ಕೆ ನನ್ನ ಬಳಿ ಏಕೆ ಬಂದಿರುವೆ ಮಗು?
ನನಗೆ ಆಯಾಸವಾಗಿದೆ, ಕುಡಿಯಲು ನೀರು ಸಿಗಬಹುದೇ?
ಕುಡಿಯಲು ನೀರು ಬೇಕೇ? ಅದು ನನ್ನ ಕಮಂಡಲದಲ್ಲಿರುವ ನೀರನ್ನು ತೆಗೆದುಕೋ.
ಋಷಿವರ್ಯರೇ, ನಿಮ್ಮ ಕಮಂಡಲದಲ್ಲಿರುವ ನೀರು ನನ್ನ ಬಾಯಾರಿಕೆಯನ್ನು ತಣಿಸದು.
ಸಾಲುವುದಿಲ್ಲವೇ? ಹಾಗಾದರೆ ಅದೋ ಅಲ್ಲೊಂದು ಸುಂದರ ಕೊಳವಿದೆ. ಅಲ್ಲಿ ಹೋದರೆ ನಿನ್ನ ದಾಹವನ್ನು ತೀರಿಸಿಕೊಳ್ಳಬಹುದು.
ನೀವು ಹೇಳಿದಂತೆಯೇ ಆಗಲಿ. ಆ ಕೊಳಕ್ಕೆ ಹೋಗಿ ನನ್ನ ದಾಹವನ್ನು ತೀರಿಸಿಕೊಳ್ಳುತ್ತೇನೆ. ಜೈ ಶ್ರೀರಾಮ್. ಶ್ರೀರಾಮ್.
ಎಲ ಕಪೀಶನೇ, ಕುಡಿಯಲು ನೀರೇ? ಹೋಗಿ ದಾಹವನ್ನು ತೀರಿಸಿಕೊಳ್ಳುವೆಯಾ? ಅಲ್ಲಿಂದ ನೀನು ಹಿಂತಿರುಗಿ ಬಂದರೆ ತಾನೇ ದ್ರೋಣಗಿರಿಯಲ್ಲಿರುವ ಸಂಜೀವಿನಿ ಸಸ್ಯವನ್ನು ಕೊಂಡೊಯ್ಯುವುದು. ಬಾ ಬಾ, ನೀನು ಹಿಂದಿರುಗುವುದನ್ನೇ ನಾನು ಕಾಯುತ್ತಿದ್ದೇನೆ.
ಜೈ ಶ್ರೀರಾಮ್. ಆಹಾ, ಈ ನೀರು ಸಾಕು ನನ್ನ ದಾಹವನ್ನು ತಣಿಸಲು. ಯಾರದು? ನನ್ನ ದಾಹವನ್ನು ನೀಗಿಸಲು ಅಡ್ಡಿ ಮಾಡುತ್ತಿರುವವರು?
ನನ್ನ ಕೊಳದಲ್ಲಿರುವ ನೀರಿನಿಂದ ನಿನ್ನ ದಾಹವನ್ನು ತೀರಿಸಿಕೊಳ್ಳುವೆಯಾ?
ನೋಡು, ನನ್ನ ದಾಹವನ್ನು ತೀರಿಸಿಕೊಳ್ಳಲು ಅಡ್ಡಿ ಮಾಡಬೇಡ. ಇಲ್ಲಿಂದ ಹೊರಟು ಹೋಗು, ಇಲ್ಲದಿದ್ದರೆ ನನ್ನಿಂದ ಸಂಹಾರವಾಗುವೆ. ನಡಿ.
ಏನು? ನನ್ನ ಕೊಳಕ್ಕೆ ಬಂದು ನನ್ನನ್ನು ಹೊರಟು ಹೋಗುವೆಂದು ಹೇಳುವೆಯಾ?
ಏನು, ನೀನು ನನ್ನನ್ನು ಸಂಹಾರ ಮಾಡುವೆಯಾ? ನಾನು ಧಾನ್ಯಮಾಲಿನಿ. ಬಾ, ಬಾ ಯುದ್ಧಕ್ಕೆ, ಬಾ.
ಹೌದು ಧಾನ್ಯಮಾಲಿನಿ, ಇಲ್ಲದಿದ್ದರೆ ನಾನು ನಿನ್ನನ್ನು ಸಂಹಾರ ಮಾಡುವೆ. ಏಯ್, ಇದೋ ನೋಡು ನೋಡು ನೋಡು. ಜೈ ಶ್ರೀರಾಮ್! ಜೈ ಶ್ರೀ
ಬೇಡ, ಬೇಡ, ನನ್ನನ್ನು ಕ್ಷಮಿಸಿಬಿಡಿ, ನನ್ನನ್ನು ಕ್ಷಮಿಸಿಬಿಡಿ, ಬೇಡ. ಪ್ರಭು ಪವನಸುತ, ಶಾಪಗ್ರಸ್ತಳಾಗಿ ವಿಕಾರ ರೂಪದಿಂದಿದ್ದ ನಾನು ನಿಮ್ಮ ಸ್ಪರ್ಶದಿಂದ ಶಾಪಮುಕ್ತಳಾದೆ. ಧನ್ಯೋಸ್ಮಿ ಪ್ರಭು, ಧನ್ಯೋಸ್ಮಿ. ಪ್ರಭು, ನಿಮಗೆ ನೀರಿನ ಕೊಳವನ್ನು ತೋರಿಸಿದ ಆ ಋಷಿಮುನಿ ರಾವಣನ ಬಂಟ ಕಾಲನೇಮಿ ಎಂಬ ದೈತ್ಯ ರಾಕ್ಷಸ. ನೀವು ಅವನನ್ನು ಸಂಹರಿಸಿ ನೀವು ಬಂದ ಕಾರ್ಯ ನೆರವೇರಿಸಿಕೊಳ್ಳಿ. ಪವನಸುತ, ನಿಮ್ಮ ಪ್ರಭು ಯಾರೆಂದು ತಿಳಿದುಕೊಳ್ಳುವ ಕುತೂಹಲ ನನಗೆ, ತಿಳಿಸಬಲ್ಲಿರಾ?
ರಘುಕುಲ ತಿಲಕ ಶ್ರೀರಾಮ ನನ್ನ ಪ್ರಭು.
ಆ ನಿಮ್ಮ ಪ್ರಭುಗಳಿಗೆ ನನ್ನ ನಮನಗಳು. ಶುಭವಾಗಲಿ.
ಏಕೆ ಮಗು, ಏನಾಯಿತು? ನೀರು ಸಿಗಲಿಲ್ಲವೇ?
ಏಯ್ ಕಾಲನೇಮಿ, ರಾವಣನ ಬಂಟನಾದ ನೀನು ಮಾರುವೇಷದಲ್ಲಿ ನನ್ನ ಕಾರ್ಯಕ್ಕೆ ಅಡ್ಡಿಪಡಿಸುವೆಯಾ?
ಹಾ, ನಿನಗೆ ಎಲ್ಲಾ ವಿಷಯವೂ ತಿಳಿಯಿತೆ. ನೋಡು ನೋಡು, ಈ ಕಾಲನೇಮಿಯ ನಿಜವಾದ ರೂಪವನ್ನು. ನೋಡು ನೋಡು, ನನ್ನ ಈ ದೈತ್ಯ ರೂಪವನ್ನು.
ಏಯ್ ಕಾಲನೇಮಿ, ನಿನ್ನನ್ನು ಈಗಲೇ ಸಂಹರಿಸುವೆನು. ಇದೋ ನೋಡು. ಜೈ ಶ್ರೀರಾಮ್! ಜೈ ಶ್ರೀರಾಮ್!
ಸೇವಕಂ ನಮಾಮಿ ಲಕ್ಷ್ಮಣ ಪ್ರಿಯಂ ದಿನೇಶ ವಂಶಭೂಷಣಸ್ಯ
ಕಾಲನೇಮಿಯ ಸಂಹಾರವಾಯಿತು. ಆದರೆ ಈ ದ್ರೋಣಗಿರಿಯಲ್ಲಿ ಸಂಜೀವಿನಿ ಸಸ್ಯ ಯಾವುದೆಂದು ತಿಳಿಯುತ್ತಿಲ್ಲ. ಸೂರ್ಯೋದಯವು ಸಮೀಪಿಸುತ್ತಿದೆ. ನಾನು ಈ ದ್ರೋಣಗಿರಿಯನ್ನೇ ಹೊತ್ತೊಯ್ಯುತ್ತೇನೆ.
ಬನ್ನಿ, ಇಲ್ಲಿ ಸೇರಿರುವ ನಾವು, ನೀವು ಎಲ್ಲರೂ ಸೇರಿ ಪವನಸುತ ಆಂಜನೇಯನ ದಿವ್ಯ ದರ್ಶನವನ್ನು ಪಡೆಯೋಣ.